ಬಟ್ ಆದರೆ ನಮ್ಗೆ ಇಲ್ಲಿಲ್ಲ
ಬುಕ್ ಮಾಡ್ಕೊ ಬನ್ನಿ.
ಯಾಕಂದ್ರೆ
ಇಲ್ಲಿ ಸರಿ, ಯಾವಾಗ ಬರ್ತೀರಾ?
ನೆದರ್ಲ್ಯಾಂಡ್ಸಲ್ಲಿ.
ಇನ್ನು ಇನ್ನು ಎಷ್ಟು ದಿನ ಇರ್ತೀರಾ ಇಲ್ಲಿ?
ಯಾಕಂದ್ರೆ ನಾನು ಫಸ್ಟ್ ಬಂದಿದ್ದೆ ನಿಮ್ಮ ಹತ್ರ.
ಇಲ್ಲಿ ನಾನು ಒಬ್ಬಳೇ ಇದ್ದೀನಿ, ಇನ್ನೊಂದು ಎರಡು ಮೂರು ತಿಂಗಳು ಇರ್ತೀನಿ.
ನನಗೆ ನಿಜ ಫಸ್ಟ್ ಅಮ್ಮನವ್ರದ್ದು ಒಳ್ಳೆ ನೋಡಿದ್ದೆ ನನಗೆ
ಅಲ್ಲಿ ನಮ್ಮ ಮನೆಯವರಿದ್ದಾರೆ.
ಅವರು ಇಲ್ಲಿ ಯಾವಾಗ ಬರ್ತಾರೆ?
ಅಮ್ಮನವ್ರ ವಿಡಿಯೋ. ಹೌದು,
ಮುಂದಿನ ತಿಂಗಳು ಬರ್ಬೋದು.
ಹಾಂ, ಅವ್ರು ಬಂದಾಗ ಏಳು ದಿನ ಮುಂಚೆನೇ ಬುಕ್ ಮಾಡ್ಕೊಳ್ಳಿ.
ನಿಜ ಖುಷಿ ಆಯ್ತು. ನಾ ಅದಕ್ಕೆ ನಿಮ್ಮನ್ನ ನೋಡ್ಕೊಂಡು ಹೋಗೋ ಹೋದ್ಸಲನೂ ಬಂದಿದ್ನಾ, ಇದು ದೇವ್ರ ಪೂಜೆ ಟೈಮಲ್ಲಿ, ಅವಾಗ ನೀವು ಬ್ಯುಸಿ
ಗಂಡ ಹೆಂಡತಿ ಇಬ್ಬರು ಬಂದು ದೋಷ ತರಿಸ್ಕೊಳ್ಳಿ. ನೂರಕ್ಕೆ ನೂರು ಪರ್ಸೆಂಟ್ ಒಳ್ಳೇದಾಗುತ್ತೆ. ಈ ಹರಕೆ ಮಾಡ್ಕೊಂಡೋಗಿ ಇಂಪಾರ್ಟೆಂಟು ನಾಲ್ಕು ದೋಷ ತರಿಸ್ಕೋಬೇಕು.
ಓಕೆ, ಈ ಸೀರೆದು ಏನಾದ್ರು
ಇದ್ರಿ, ಅದಕ್ಕೆ ನಾನು ಮತ್ತೆ ಇವಾಗಲೇ ಬಂದಿದ್ದೆ.
ನೀವು ಉಟ್ಕೊಳ್ಳಿ, ಬೆಳಗ್ಗೆ ಉಟ್ಕೊಂಡು ಪ್ರಸಾದ.
ಈ ಇದು ಮುಗಿದ ಮೇಲೆ ನಾವು ಇದನ್ನ ಪೂಜೆ ಮಾಡ್ತೀವಿ.
ಹೌದು.
ಫೈನಲಿ
ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ಬಂದಿದ್ದೀನಿ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೆ. ಇನ್ನು ಈ ದೇವಸ್ಥಾನಕ್ಕೆ ಹೇಗೆ ಬರಬೇಕಂತ ಹೇಳಿದ್ರೆ, ಜೋಗದಿಂದ ಕೇವಲ ಹತ್ತು ಕಿಲೋಮೀಟರ್ ಮುಂದೆ ಬಂದರೆ ಸಾಕು, ಅಮ್ಮನವರ ದೇವಸ್ಥಾನನ ನೋಡ್ತಾ ಹೋಗ್ಬೋದು. ಬನ್ನಿ, ಇನ್ನು ಪೂರ್ತಿ ಮಾಹಿತಿನ ಹೇಳ್ತಾ ಹೋಗ್ತೀನಿ, ಬನ್ನಿ ಹೋಗೋಣ.
ನಾನು ಆಲ್ರೆಡಿ ತೋರಿಸಿದ್ದೆ ಬಳೆ ಪದ್ಮಾವತಿ ಅಮ್ಮನ ದೇವಸ್ಥಾನನ. ಎರಡು ಸಲ ಬಂದಿದೆ, ಇದು ನಾನು ಮೂರನೇ ಸಲ ಬರ್ತಿರುವಂಥದ್ದು. ಫಸ್ಟ್ ಟೈಮ್ ನಾನು ಬಂದಾಗ ನಾನು ಪಟ್ ನಾನು ಹೇಳ್ಕೊಂಡು ಹೋಗಿದ್ದೆ ಹರಕೆನ. ಎರಡನೇ ಸಲ ಬಂದಾಗ ನಾನು ಹರಕೆ ಹೇಳ್ಕೊಂಡು ಹೋಗಿದ್ದು ಈಡೇರ್ತಾ ಬಂತು ಅಂತ ಹೇಳಿದೆ. ಆದ್ರೆ ಈ ಸಲ ಈಡೇರಿತ್ತು. ನಾನು ಇವತ್ತು ಏನು ಹರಕೆ ಸಲ್ಲಿಸ್ಬೇಕಂತ ಇತ್ತು ಅದನ್ನ ಸಲ್ಲಿಸ್ಬೇಕು ಅಂತ ಬಂದಿದ್ದೇನೆ. ಸೊ ಬನ್ನಿ ತೀರ್ಸೋಣ. ಜೊತೆಗೆ ಇಲ್ಲಿರುವಂತಹ ಪವರ್ ಎಷ್ಟು ಅಂತ ನಂಗಂತೂ ಗೊತ್ತಾಗಿದೆ. ಯಾಕಂದ್ರೆ ಅಮ್ಮನವರ ಶಕ್ತಿ, ನನ್ನ ಒಂದು ಏನು ಪ್ರಯತ್ನ ಏನಿತ್ತು ಅದು ಫಲಿಸಿತ್ತು. ಅದಕ್ಕೆ ಅಮ್ಮನವರೇ ಕಾರಣ ಅಂತ ನಾನು ಭಾವಿಸಿದ್ದೀನಿ. ಸೊ ಇಲ್ಲಿರುವಂತಹ ಪವಾಡನೇ ಅಷ್ಟು. ಅದಕ್ಕೆ ಇಷ್ಟೆಲ್ಲ ಜನ ಇವತ್ತು ನೀವು ನೋಡ್ತಾ ಇದ್ರೆ ಯಾವ ತರ ಜನ ಇದಾರೆ ಅಂತ. ಏನಿಲ್ಲ ಅಂದ್ರೆ ಒಂದ್ ಒಂದ್ ಇಪ್ಪತ್ತು ಸಾವಿರ ಜನ ಬಂದಿರ್ಬೋದು, ಬೆಳಗ್ಗಿಂದ ಒಂದ್ ಐವತ್ತು ಸಾವಿರ ಜನ ಬಂದಿರ್ಬೋದು. ಸೊ ಅಷ್ಟ್ ಜನ ಇದಾರೆ. ಇನ್ನು ನೀವು ನೋಡ್ತಾ ಇದ್ರೆ ಇದೆಲ್ಲ ಲೈನ್ ಏನು ದೇವರ ದರ್ಶನಕ್ಕೋಸ್ಕರ ಹೋಗ್ತಿರುವಂಥದ್ದು. ಸೊ ಬನ್ನಿ, ಇವಾಗ ನಾನು ಬಳೆ ತಗೊಳ್ತೀನಿ. ಬಳೆ ತಗೊಂಡು ನೆಕ್ಸ್ಟ್ ಪೂಜೆ ಮಾಡ್ಸೋಣ. ಇನ್ನೂ ದರ್ಶನ ಕಂಪ್ಲೀಟ್ ಆಗಿಲ್ಲ, ಎಲ್ಲರದ್ದು ಇನ್ನೂ ನಡೀತಾ ಇದೆ. ಟೈಮ್ ಬಂದು ಆಲ್ರೆಡಿ ಒಂದ್ ಎರಡು ಗಂಟೆ ಆಗಿದೆ. ಎರಡರಿಂದ ಮೂರು ದೇವಸ್ಥಾನ ಬಾಗ್ಲು ಹಾಕತ್ತಂತ, ಬಟ್ ಮೋಸ್ಟ್ಲಿ ಇವತ್ತು ಜನ ಇರೋದ ಕಾರಣ ಮೋಸ್ಟ್ಲಿ ಬಾಗ್ಲು ಹಾಕಲ್ಲ ಅನ್ಸುತ್ತೆ. ನೋಡೋಣ, ಒಳಗಡೆ ಹೋಗಿ ಬರೋಣ. ಸೊ ಇನ್ನು ಸದ್ಯಕ್ಕೆ ಕ್ಲೋಸ್ ಆಗಿದೆ, ಮೂರು ಗಂಟೆಗೆ ಮತ್ತೆ ಓಪನ್ ಆಗುತ್ತಂತೆ. ಸೊ ಊಟದ ಲೈನ್ ಇದೆ. ಊಟದ ಲೈನ್ ಆಲ್ರೆಡಿ ತುಂಬಾ ಆಗಿದೆ. ನೀವು ನೋಡ್ತಾ ಇದ್ದೀರಾ ಇಲ್ಲಿ ಊಟದ ಲೈನ್, ಅದೆಲ್ಲ ಊಟದ ಲೈನು. ಸೊ ಈಗ ಊಟಕ್ಕೆ ಹೋಗಿ ಲೈನಲ್ಲಿ ನಿಂತ್ಕೊಳ್ಳೋಣ, ಯಾಕಂದ್ರೆ ಇಲ್ಲಿ ದರ್ಶನ ಆಗ್ತಾ ಇಲ್ಲ, ಬಟ್ ನಾನು ಪೂಜೆನ ತಗೊಂಡೆ ದರ್ಶನಕ್ಕೆ ಹೋಗ್ತೀನಿ. ಹಾಗಾಗಿ ಸೊ ಊಟಕ್ಕೆ ಹೋಗೋಣ ಬನ್ನಿ. ಇನ್ನು ಫ್ರೆಂಡ್ಸ್ ನೀವು ನೋಡ್ತಾ ಇದ್ದೀರಾ, ಇದು ಊಟದ ಲೈನ್, ಹಂಗೆ ಹೋಗಿ ಹಂಗೆ ಬರಬೇಕು. ಸೊ ಮುಂಚೆ ನಾನು ಫಸ್ಟ್ ಟೈಮ್ ಬಂದಿದ್ನಲ್ಲ, ಅವಾಗಂತೂ ನಾನು ಡೈರೆಕ್ಟ್ ಇಲ್ಲಿಂದ ಲೈನಿಗೆ ಹೋಗಿ ಡೈರೆಕ್ಟ್ ಊಟಕ್ಕೆ ಹೋಗಿದ್ದೆ. ಎಷ್ಟು ಒಂದು ವಿದಿನ್ ಲೈಕ್ ಟೂ ಮಿನಿಟ್ಸ್ ಎಲ್ಲ ನಾನು ಹೋಗಿದ್ದೆ. ಆದ್ರೆ ಇವಾಗ ನೋಡಿ ಎಷ್ಟು ಉದ್ದ ಲೈನು, ಮತ್ತು ಭಕ್ತಾದಿಗಳ ಸಂಖ್ಯೆನೂ ಅಷ್ಟೇ. ಬರೀ ನಾವು ಕರ್ನಾಟಕ ಅಂತಲ್ಲ, ವಿವಿಧೆಡೆಯಿಂದ ನಾನಿವತ್ತು ಗಾಡಿಗಳನ್ನ ನೋಡಿದೆ. ಗೋವಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಇಂದೆಲ್ಲ ಬಂದಿದ್ರು. ಸೊ ಅದೇ ಸಾಕ್ಷಿ ಆಗಿತ್ತು ನಾವು ನೋಡುವಂತಹ ಜನ ಎಲ್ಲೆಲ್ಲಿಂದ ಬಂದಿದ್ದಾರೆ ಅಂತ ಹೇಳ್ಕೊಂಡು. ಇನ್ನು ಬೆಂಗಳೂರು ಈ ಕಡೆ ಅಂತೂ ಸಿಕ್ಕಾಪಟ್ಟೆ ಜನ, ಹುಬ್ಳಿ, ಧಾರವಾಡ ಎಲ್ಲ ಕಡೆಯಿಂದನೂ ಬಂದಿದ್ರು. ಅಷ್ಟು ಜನ ಇದ್ರು. ಅದಕ್ಕೆ ಹೇಳೋದಲ್ಲ, ಇಲ್ಲಿನ ಶಕ್ತಿ ಅಷ್ಟು ಮಹತ್ವಪೂರ್ಣಿತವಾಗಿದೆ. ಅದಕ್ಕೆ ಇಷ್ಟು ಭಕ್ತಾದಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ, ದರ್ಶನ ತಗೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನನಗೆ ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನನಗೆ ಯೂಟ್ಯೂಬಲ್ಲಿ ಸ್ಟಾರ್ಟಿಂಗ್ ನಾನು ಜಾಸ್ತಿ ಓಡಿರೋ ವಿಡಿಯೋ ಅಂದರು ಅಮ್ಮಂದೆ, ಜಾಸ್ತಿ ಅವರ್ ಸಿಕ್ಕಿರೋ ವಿಡಿಯೋ ಅಂದರು ಅಮ್ಮಂದೆ, ಆಮೇಲೆ ನಂಗೆ ಜಾಸ್ತಿ ಏನು ಖುಷಿ ಸಿಕ್ಕಿರೋ ವಿಡಿಯೋ ಅಂದರು ಅಮ್ಮಂದೆ. ಯಾಕಂದರೆ ಇಲ್ಲಿ ಬಂದಾಗೆಲ್ಲ ಒಂದು ಪೀಸ್ ಇರುತ್ತೆ. ಅದರೊಳಗೂ ನಾನು ಸ್ಟಾರ್ಟಿಂಗ್ ಟೈಮಲ್ಲಿ ಬಂದು ಜನನೇ ಇರಲಿಲ್ಲ, ಇಡೀ ಒಂಥರ ಮನಸ್ತೃಪ್ತಿ ಅಂತಲೇ ಹೇಳ್ಬೋದು. ಆ ಥರ ಫೀಲ್ ನಂಗಾಗಿತ್ತು. ನೀವು ಕೂಡ ಈ ಸ್ಥಳಕ್ಕೆ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ಸುಮಾರಷ್ಟು ಜನ ಗೊತ್ತಾಗಿದೆ ಆಲ್ರೆಡಿ ಬಳೆ ಪದ್ಮಾವತಿ ಅಮ್ಮನ ದೇವಸ್ಥಾನ ಅನ್ನುವಂಥದ್ದು. ಇನ್ನೂ ಸ್ವಲ್ಪ ಜನ ಗೊತ್ತಾಗಬೇಕು. ಸೊ ಅದು ಆದಷ್ಟು ಗೊತ್ತಾಗಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ನಂತರ ತೋರಿಸ್ತೀನಿ ನಾನು ಏನು ಹರಕೆ ಹೇಳ್ಕೊಂಡಿದ್ದೆ. ಸೊ ಅದನ್ನು ಕೊಡೋಣ. ಆಲ್ರೆಡಿ ನಾನು ಮಾರಮ್ಮನ ಗುಡಿದ್ದು ಹರಕೆ ಆಗಿರ್ಬೋದು, ಹಾಗೆ ಬನವಾಸಿ ಹರಕೆನ ತೀರಿಸಿದ್ದೆ. ಇನ್ನು ನನಗೆ ಬಳೆ ಪದ್ಮಾವತಿ ಅಮ್ಮ, ಹಾಗೆ ಗಂಟೆ ಗಣಪತಿ ಸ್ವಾಮಿ, ಮತ್ತು ಚಂದ್ರಗುತ್ತಿ ಅಮ್ಮ. ಚಂದ್ರಗುತ್ತಿ ಅಮ್ಮಂಗೆ ನಾನು ಬಂದು ಅಮ್ಮ ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಸೊ ಇದೆಲ್ಲ ತೀರಿಸ್ಲಿಕ್ಕುಂಟು, ತೀರ್ಸಿ ಬರ್ತೀನಿ. ಜೊತೆಗೆ ನನಗೆ ನೆಮ್ಮದಿ ಕೊಡೋಂಥ ಒಂದು ಸ್ಥಳ, ಒಂದು ದೇವಸ್ಥಾನ ಅಂದರೆ ಅಮ್ಮನವ್ರ ಗುಡಿ. ಅದನ್ನು ಹೇಳಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಸೊ ನೀವು ಕೂಡ ಅಮ್ಮನ ನಂಬಿ ಏನೇ ಬೇಡ್ಕೊಳ್ಳಿ, ಅಮ್ಮಂಗೆ ಬಳೆ ಕೊಡ್ತೀನಿ ಅಂತ ಯಾವುದೇ ಹರಕೆ ಕೇಳ್ಕೊಂಡ್ರು ಅಮ್ಮ ಹರಕೆನ ಈಡೇರಿಸ್ತಾರೆ, ಅಮ್ಮ ಕೋರಿಕೆನ ಈಡೇರಿಸ್ತಾರೆ ಅಂತ ಹೇಳ್ತೀನಿ. ಸೊ ಬನ್ನಿ, ಆಲ್ರೆಡಿ ನಾನು ಕತೆ ಹೇಳಿದ್ದೆ. ಸೊ ಇನ್ನು ಕತೆ ವಿಡಿಯೋ, ದೇವಸ್ಥಾನ ಯಾವ ಏರಿಯಾ, ಎಷ್ಟು ದೂರ ಎಲ್ಲದನ್ನು ಆಲ್ರೆಡಿ ನನ್ನ ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಝಲಕ್ ನಾನು ಸ್ಟಾರ್ಟಿಂಗೆಲ್ಲ ಕೊಟ್ಟಿದ್ದೀನಿ, ಎಷ್ಟು ದೂರ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಎಲ್ಲದನ್ನು. ಇನ್ನು ಸಾಕಷ್ಟು ವಿಡಿಯೋ, ಇನ್ನೂ ಸಾಕಷ್ಟು ಇನ್ಫಾರ್ಮೇಷನ್ ಬೇಕಂತ ಇದ್ದಲ್ಲಿ ಸೊ ನನ್ನ ಹಳೆ ವಿಡಿಯೋನ ಇದರೊಳಗೆ ಮೆನ್ಷನ್ ಮಾಡಿರ್ತೀನಿ ಇದೇ ಟ್ಯಾಗ್ ಬಾಕ್ಸಲ್ಲಿ. ಸೊ ಆ ವಿಡಿಯೋಗೆ ಹೋಗಿ ಕ್ಲಿಕ್ ಮಾಡಿ ಪೂರ್ತಿ ವಿಡಿಯೋನ ಅಲ್ಲಿ ನೋಡ್ಬೋದು. ಟಾಟಾ, ಈಗ ಮುಂದೆ ಹೋಗಿ.
ಇನ್ನು ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರೆ ಯಾವ ಥರ ಊಟದ ಲೈನ್ ಇತ್ತು ಅಂತ. ಸೊ ನಾನು ಈಗ ಒಳಗಡೆ ಬಂದೆ, ಇನ್ನೇನು ಸ್ವಲ್ಪ ದೂರ ಇದೆ. ಸೊ ಊಟ ಮಾಡ್ಕೊಂಬರೋಣ, ಊಟ ಮಾಡಿಕೊಂಡು ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ಅಂತೂ ಇಂತೂ ಊಟ ಆಯಿತು. ಊಟ ನೋಡಿದ್ರಲ್ಲ, ಊಟ ಮಾಡಾಯಿತು. ಈಗ ಮತ್ತೆ ಮೂರು ಗಂಟೆ ಆಗಿತ್ತು, ಕರೆಕ್ಟ್ ಮೂರು ಗಂಟೆ ಮೂರು ಗಂಟೆ ಆಗಿತ್ತು. ಸೊ ಇವಾಗ ನಾನು ಏನು ಚೀಟಿ ತೆಗ್ಸಕ್ಕೆ ಬಂದಿದ್ದೀನಿ. ಸೊ ಐದುನೂರು ರೂಪಾಯಿ.
ಕಡೆಯಲ್ಲಿ ಹೊರಗಡೆ ತಟ್ಟೆಗಳನ್ನು ಸ್ವಚ್ಛವಾಗಿ ತೊಳಿಬೇಕು, ಗಮನಿಸಿ.
ಸೊ ಇವಾಗ ನಾನು ಕುಂಕುಮಾರ್ಚನೆ ಮತ್ತೆ ಮನೆಯನ್ನು ಹೇಳ್ಕೊಂಡೆ.
ತಟ್ಟೆಗಳನ್ನು ಸ್ವಚ್ಛವಾಗಿ ತೊಳಿಬೇಕು.
ಕುಂಕುಮಾರ್ಚನೆ ನಾನು ಹೋದ ಸಲನೇ ಮಾಡಿಸಿದ್ದೆ, ಬಟ್ ಈ ಸಲ ಮತ್ತೊಂದು ಮಾಡಿಸ್ತೀನಿ. ಜೊತೆಗೆ ಒಂದು ನಾನು ಬಳೆ ಹರಕೆ ಇಟ್ಕೊಂಡಿದ್ದೆ. ಸೊ ನಾನು ಇವಾಗ ಅಂದ್ಕೊಂಡಿದ್ದು ಈಡೇರಿದ್ರೆ ನಾನು ನೂರ ಎಂಟು ಬಳೆ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದೆ. ಸೊ ಇವಾಗ ನೂರ ಎಂಟು ಬಳೆ ತಗೊಳ್ಳೋಣ, ಬಳೆ ತಗೊಂಡು ಅಮ್ಮನವ್ರ ಸನ್ನಿಧಿ ಕೊಟ್ಟಿಗೆ ಬರೋಣ. ಸೊ ಫ್ರೆಂಡ್ಸ್, ನಾನು ಕುಂಕುಮಾರ್ಚನೆ ಬಳೆ ತಗೊಂಡೆ. ಅಂತೂ ಇಂತೂ ನಾನು ಹರಕೆ ಕೊಟ್ಟಿರುವಂತಹ ಬಳೆನ ಇವತ್ತು ಸಲ್ಲಿಸೋ ದಿನ ಬಂತು. ಜೊತೆಗೆ ಪ್ರಸಾದ ತಗೊಂಡೆ, ಯಾಕಂದ್ರೆ ಮತ್ತೆ ಲೈನಲ್ಲಿ ನಿಂತ್ಕೋಬೇಕಲ್ಲ, ಬೇಡ ಅಂತ ಇವಾಗಲೇ ತಗೊಂಡೆ. ಸೊ ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ದೇವಸ್ಥಾನದ ಒಳಗಡೆ ಹೋಗಿ ದೇವ್ರಿಗೆ ಸಲ್ಲಿಸೋಣ.
ಮಂಗಳಕರ ಹೇಳ್ತಾರಂತೆ ಯೋಗ್ಯ ಕಂಡು ಯೋಗ್ಯ ಬೇಡದ ಮಂಗಳಕರ ಅದೇ ಹೇಳಿದ್ದು, ಮಾಡ್ತಕ್ಕಂಥ ವ್ಯವಹಾರಗಳಲ್ಲಿ ಯಾವ ಥರದ ತೊಡಕು ಇದ್ರೆ ಅಡೆತಡೆಗಳಿದ್ರೆ ಪರಿಹಾರ ಮಾಡ್ಕೊಡ್ತಾರೆ, ರಕ್ಷಣೆ ಮಾಡಿ ಕಾಪಾಡ್ತಾರೆ. ಏನಾಗ್ಬೇಕು ನಾನೇ ನೋಡಿಲ್ಲ. ಶಿಲ್ಪ ತಾಯಿ ಶಿಲ್ಪ ಅವ್ರು ಬಂದಿದ್ದಾರೆ, ತಮ್ಮ ಸನ್ನಿಧಾನದಲ್ಲಿ ಬಂದು ದರ್ಶನ ಮಾಡ್ತಾ ಇದ್ದಾರೆ. ತಾಯಿ ಕುಂಕುಮಾರ್ಚನೆ ಸೇವೆಗಳು ಅರ್ಪಣೆ ಮಾಡ್ತಾ ಇದ್ದಾರೆ. ಒಂದು ಯೂಟ್ಯೂಬ್ ಚಾನಲ್ ಇದೆ ಅವ್ರದ್ದು. ಅಲ್ಲಿ ಅಭಿವೃದ್ಧಿ ಆಗೋ ವಿಚಾರ ಅಂತ ಬೇಕಾದ್ರೆ ಸಂಪೂರ್ಣ ರಕ್ಷಣೆ ಆಶೀರ್ವಾದ ತೋರಿಸ್ತಾರೆ. ಹ್ಮ್ ನಮ್ಮಮ್ಮಂದೊಂದು ಪೋಸ್ಟ್ ಹಾಕಿ ವಡನ್ ಬೈಲ್ ವಿಡಿಯೋ ಮಾಡಿ ಇದ್ರು ಅಮ್ಮನವ್ರನ್ನ ನಡೆಸ್ಕೊಟ್ಟಿದ್ದಾರೆ. ಆ ಫಲವಾಗಿ ಇವಾಗ ತುಲಾಭಾರ ಕೊಡ್ತಾ ಇದ್ದಾರೆ. ಇಷ್ಟು ಹೇಳಿದ್ರೆ ಸಾಕು. ನೋಡಿ, ಅಮ್ಮನವರು ನಿಮ್ಗೆ ಉದ್ಯೋಗ ಮಾರ್ಗ ನಡೆಸ್ಕೊಟ್ಟಿದ್ದಾರೆ. ಆ ಫಲವಾಗಿ ನಿಮ್ ತುಲಾಭಾರ ಸೇವೆಗಳು ಇವಾಗ ಅಮ್ಮನವ್ರಿಗೆ ಮುಟ್ತು.
ಇನ್ನು ಫ್ರೆಂಡ್ಸ್ ಆಲ್ರೆಡಿ ದರ್ಶನ ಮುಗಿಸ್ಕೊಂಡೆ. ಅಮ್ಮನವ್ರನ್ನಂತೂ ತುಂಬ ಖುಷಿಯಿಂದ ಎಷ್ಟೊತ್ತು ಬೇಕೋ ಒಂದು ಹತ್ತು ನಿಮಿಷ ಕಣ್ ತುಂಬಿಸ್ಕೊಳ್ಳಿಕ್ಕಾಯ್ತು. ನಿಜವಾಗ್ಲೂ ಅಮ್ಮನವರ ಶಕ್ತಿನ ಅಪಾರ ಅಂತ ಹೇಳ್ತೀನಿ. ಇನ್ನೊಂದಿಷ್ಟು ಜನದ ಹತ್ರ ಮಾತಾಡ್ಸೋಣ, ಅವ್ರಿಗೆ ಏನು ಅನಿಸಿಕೆ ಇದೆ, ಅವ್ರಿಗೆ ಏನು ಆರೈಕೆ ಈಡೇರಿದೆ ಅಂತ ಕೇಳೋಣ. ಜೊತೆಗೆ ಅದರಿಂದ ನಿಮಗೆ ಗೊತ್ತಾಗುತ್ತೆ ಅಮ್ಮನವರ ಪವಾಡ ಏನು, ಶಕ್ತಿ ಏನು ಅಂತ. ಬನ್ನಿ ಹೋಗೋಣ. ಹ್ಮ್ ಇಲ್ಲಿ ನೀವು ನೋಡ್ತಾ ಇರೋದು ಕ್ಷೇತ್ರಪಾಲ ದೇವರನ್ನ, ಲಕ್ಕಿ ವೃಕ್ಷ. ಇಲ್ಲಿ ನೋಡ್ತಾ ಇರೋದು ನಾಗಬನ, ನೀವು ನೋಡ್ತಾ ಇರೋದು ಮುಕ್ತಿ ನಾಗನ.
ಇಲ್ಲಿರುವ ಮುಕ್ತಿನಾಗಂಗೆ ಏಳರ ನಂಟಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ಏಳು ಅಡಿಯ ಏಳು ತಲೆಯ ಹಾಗೂ ಎಪ್ಪತ್ತೇಳು ಕ್ವಿಂಟಲಿನ ನಾಗದೇವರಿಲ್ಲಿರುವಂಥದ್ದು. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದು ತುಲಾಭಾರ ಕೊಡ್ತಿರುವಂಥದ್ದು. ಸೊ ಇವ್ರು ಯಾಕೆ ತುಲಾಭಾರ ಕೊಡ್ತಾ ಇದ್ದಾರೆ, ಇವರ ಏನು ಆಸೆ ಈಡೇರಿದೆ ಎಲ್ಲದನ್ನು ನೀವು ನೋಡ್ತಾ ಹೋಗಿ. ಅವ್ರ ಹತ್ರ ಮಾತಾಡ್ಸಿದ್ದೀನಿ, ಸೊ ಆ ವಿಡಿಯೋ ಕೂಡ ಇದೆ. ಅದಕ್ಕೆ ನಂಬಿಕೆ ಅನ್ನೋದು ಎಷ್ಟು ಅಪಾರ ಅಂತ ನೀವು ನೋಡ್ತಾ ಹೋಗ್ಬೋದು.
ಇನ್ನು ನಮಸ್ತೆ.
ಹಾಂ, ನಮಸ್ತೆ.
ಸೊ ನೀವು ತುಲಾಭಾರ ಮಾಡಿಸಿದ್ ನಾನು ನೋಡಿದೆ.
ಹಾಂ,
ನೀವೇನೋ ಹರಕೆ ಹೇಳ್ಕೊಂಡಿದ್ರಿ ಅಂತ ಭಟ್ರು ಹೇಳಿದ್ರು, ಏನಂತ ತಿಳ್ಕೊಬೋದಾ?
ಹೌದು. ಅಪ್ಪ ನನಗೆ ಕೆಲಸ ಸಿಗಲಿ ಅಂತಂದು ಹರಕೆ ಹೊತ್ಕೊಂಡಿದ್ರು. ನಮ್ಮದು ಮೂಲತಃ ಶಿಕಾರಿಪುರ, ಆ, ಶಿವಮೊಗ್ಗ ಜಿಲ್ಲೆ ಶ- ಶಿಕಾರಿಪುರ ಶಿಕಾರಿಪುರ ತಾಲೂಕು. ನಾನು ಬಿ ಮೆಕ್ಯಾನಿಕಲ್ ಇಂಜಿನಿಯರ್ ಓದಿ ಇಂಜಿನಿಯರಿಂಗ್ ಓದಿದ್ದು. ಸತತ ಒಂದು ವರ್ಷ ಆಗಿತ್ತು ನನಗೆ ಕೆಲಸ ಸಿಕ್ಕಿದ್ದಿಲ್ಲ. ಆ, ನಾನು ಒಂದು ಎಂಟು ತಿಂಗಳು ಕೋರ್ಸ್ ಮಾಡಿಕೊಂಡು ಮತ್ತೆ ಹೆಚ್ಚು ಕಮ್ಮಿ ಒಂದು ಹದಿನೇಳು ಹದಿನೆಂಟು ಇಂಟರ್ವ್ಯೂಗಳನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿ ಇಂಟರ್ವ್ಯೂಗಳು ನಂದು ಪಾಸ್ ಆಗಲಿಲ್ಲ. ಅಥವಾ ಕಂಪ್ನಿಗಳು ಒಳೊಳಗೆ ಗೊತ್ತು ಗೊತ್ತಿರುತ್ತಲ್ಲ ಮಾಮೂಲಿ, ಆ ಥರ ಕೆಲವೊಂದು ನಡೆದು ಆ ಆ ಪ್ರಕಾರ ನನಗೆ ಕೆಲಸಗಳು ಯಾವುವೂ ಆಗಲಿಲ್ಲ. ನಾನು ಸ್ವಲ್ಪ ಮನೆಯಲ್ಲಿ ಏನು ಗೊತ್ತು ಸುಮ್ಮನೆ ಕೂರ್ತಿದ್ದೆ. ಆಮೇಲೆ ಅಪ್ಪ ಒಂದಿನ ನನ್ನ ಸ್ವಲ್ಪ ಬೇಜಾರು ನೋಡಿ, ಅವ್ರಿಗೂ ಸ್ವಲ್ಪ ಬೇಜಾರಿರುತ್ತಲ್ಲ, ಆವಾಗ ಬಂದು ಇಲ್ಲಿ ಅಮ್ಮನವ್ರ ಹತ್ರ ಬೇಡ್ಕೊಂಡ್ರು, ನನ್ನ ಮಗನಿಗೆ ಕೆಲಸ ಸಿಕ್ಕರೆ ನಾನು ನನ್ನ ಮಗ ಎಷ್ಟು ತೂಕ ಇದ್ದಾನೋ ಅಷ್ಟು ತುಲಾಭಾರ ಮಾಡ್ತಾನೆ ಅಂತ ಅಂದ್ರು. ಅಕ್ಕಿ ತು ಅಕ್ಕಿ ತುಲಾಭಾರ ಮಾಡ್ತಾನೆ ಅಂತ. ಸರಿ ಅಂತ ಅಂದು ಇವಾಗ ಕೆಲಸ ಹಂಗೆ ಬೇಡ್ಕೊಂಡು ಏನೊಂದು ಒಂದು ಒಂದೂವರೆ ತಿಂಗಳಿಗೆ ನನಗೆ ಕೆಲಸ ಸಿಕ್ತು.
ಆಯ್ತು, ಯಾವ ಕಂಪ್ನಿ ಅಂತ ಹೇಳ್ಬೋದಾ?
ಚೆನ್ನಾಗಿದೆ, ಒಳ್ಳೆ ಕೆಲ್ಪೆನ್ ಸಾಫ್ಟ್ವೇರ್ ಟೆಕ್ನಾಲಜಿ ಅಂತ, ಇದು ಕೋರಮಂಗಲದಲ್ಲಿರೋದು, ಬೆಂಗಳೂರಲ್ಲಿ.
ಓಕೆ, ಸಿಕ್ಕಿದೆ ಅಂತ ಅಂದ್ರೆ ಅಮ್ಮನವರಿಗೆ ಕೇಳಿ ಬರೀ ಒಂದೂವರೆ ತಿಂಗಳೊಳಗೆ ನಿಮ್ಗೆ ಆರೈಕೆ ಈಡೇರಿದೆ ಅಂತ ಹೇಳಿ.
ಹಾಂ ಹಾಂ ಆಗಿದೆ, ಕೆಲಸ ಆಗಿದೆ. ಹಾಂ, ಈಡೇರಿದೆ.
ಇನ್ನು ಅಪ್ಪಾಜಿ ಅಲ್ಲೇ ಕರ್ಕೊಂಡ್ ಬಂದ್ರಿ ಅಂತ ನೀವು ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಮ್ಮನವ್ರ ಬಗ್ಗೆ?
ಉಂಟು ಇಲ್ಲಿ ಬಂದ್ವಿ. ಬಂದಾಗ ಇಲ್ಲಿ ಇಲ್ಲಿ ಕೇಳಿದ್ ಬೇರೆ ಯಾರು ಕೇಳಿದ್ವಿ ಕೇಳ್ಕೊಂಡಿದ್ವಿ. ಇಲ್ಲಿ ಬಂದು ಹರಕೆ ಮಾಡ್ಕೊಂಡ್ರೆ ಎಲ್ಲ ಕೆಲಸಗಳಾಗಲಿ ಏನೇ ಸತತವಾಗಿ ನಡ್ ನಡ್ಕೊಡ್ತೈತೆ ಅಂತೇಳಿ. ಹಂಗಾಗಿ ಇಲ್ಲಿ ಬಂದೆ.
ಹಾ,
ಬಂದು ಕೆಲ ಬೇಡಿಕೊಂಡೆ. ಮಗನ ಬೇರೆ ಸ್ವಲ್ಪ ಏನಾಯ್ತಲ್ಲ, ಹಾಗಾಗಿ ನಮ್ಮ ಮಗನಿಗೆ ಒಂದೂವರೆ ತಿಂಗಳಲ್ಲಿ ಕೆಲಸ ಸಿಕ್ಕರೆ ನೋಡೋಣ, ಮನೆ ಬಂದು ಹರಕೆ ಮಾಡ್ಕೊಂಡು ಅಕ್ಕಿ ಅಕ್ಕಿ ತುಲಾಭಾರ ಕೊಡ್ತೀನಿ ಅಂತ ಬೇಡ್ಕೊಂಡೆ. ಬೇಡ್ಕೊಂಡು ಒಂದು ತಿಂಗ್ ಒಂದೂವರೆ ತಿಂಗಳಲ್ಲಿ ನಮ್ಮ ಮಗನಿಗೆ ಅಪಾಯಿಂಟ್ ಆಯಿತು. ಹಾಂ, ಖುಷಿ ಆಯಿತು.
ಆಯ್ತು ಅಂತ ಹೇಳಿ.
ಅದಕ್ಕೆ ಬಂದು ನಾವಿಲ್ಲಿ ತುಲಾಭಾರ ಕೊಟ್ವಿ.
ಅಂದ್ರೆ ಇದೆಷ್ಟನೇ ಬಾರಿ ಬರ್ತಾ ಇರುವಂತದ್ದು ಇಲ್ಲಿ ಅಮ್ಮನವ್ರ ಗುಡಿಗೆ?
ಹಾಂ,
ಇದೆಷ್ಟನೇ ಬಾರಿ ನೀವು ಬರ್ತಾ ಇರೋ?
ಎರಡನೇ ಸಾರಿ ಬಂದಿದ್ದು.
ಎರಡನೇ ಸಲ. ಅಂದ್ರೆ ಒಂದ್ಸಲ ಬಂದು ಅಮ್ಮನಿಗೆ ಕೇಳ್ಕೊಂಡು ಹೋಗಿದ್ದೆ, ಎರಡನೇ ಸಲ ಅದು ಈಡೇರ್ತು ಅಂತ ಅನ್ಕೊಳ್ಳಿ.
ಹಾಂ ಹಾಂ
ಅಂದ್ರೆ ನೀವು ಅಮ್ಮನ ಅಪಾರವಾಗಿ ನಂಬ್ತೀರಾ ಅಂತ ಆಯ್ತು.
ಹಾಂ, ನಮ್ಮ ನಂಬಿಕೆ ನಂಬಿಕೆ.
ನಂಬ್ತೀರಾ ಅಮ್ಮ? ನಿಮ್ಗೂ ಅಷ್ಟೇ ನಂಬಿಕೆ ಇದೆಯಾ?
ಹಾ, ನಂಬಿಕೆ ಇದೆ.
ನಂಬಿಕೆ ಇದೆ. ಹಾಗಾದ್ರೆ ನಿಮ್ಮ ನಂಬಿಕೆ ಅದೇ ಹೇಳಿದ್ವಿ. ಲೈಕ್ ಏನ್ ಗೊತ್ತಾ, ನಂಬಿಕೆ ಅನ್ನುವಂಥದ್ದು ನಾವು ಮೂಡಿಸ್ಕೊಂಡು ನಮಗೆ ಸಿಗುವಂತಹ ಫಲನೇ ನಮ್ಗೆ ಸಿಗುವಂತ ನಂಬಿಕೆ ಅಂತ ಹೇಳಿ ಆ ಇವ್ರಿಗೆ ಗೊತ್ತಾಗ್ತದೆ. ಪ್ರತ್ಯಕ್ಷವಾಗಿ ನಾವು ನೋಡ್ತಾ ಇದ್ದೀವಿ. ಅದಾಗ್ಲಿ ಅಮ್ಮ ನಿಮ್ಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ thank you so much.
ನಿಮ್ಮ ಯೂಟ್ಯೂಬ್ ತುಂಬ ಚೆನ್ನಾಗಿ ಬರಲಿ ಅಂತ ನಾವು ಕೇಳ್ಕೊಂಡ್ವಿ. ಒಳ್ಳೆ ವ್ಯೂಸ್ ಹೋಗ್ಲಿ, ಚೆನ್ನಾಗಿ ಫಾಲೋವರ್ಸ್ ಆಗಲಿ, ಒಳ್ಳೆ ಸಬ್ಸ್ಕ್ರೈಬರ್ಸ್ ಆಗಲಿ.
ಅಮ್ಮ ಮಾತ್ರ ಅಯ್ಯೋ ನಂಬಿದವ್ರನ್ನ ಎಂಥದ್ದು ಕಾಲದಲ್ಲೂ ಕೈ ಬಿಡಲ್ಲ ಅನ್ನೋದು ಗ್ಯಾರಂಟಿ ಆಗಿತ್ತು. Thank you so much.
ಸರಿ ಸರಿ ಮೇಡಮ್, ಆಯ್ತು.
ತಗೊಳ್ಳಿ. ನಿಮ್ಮ ಹೆಸರು?
Malenadu vlogger Shilpa ಅಂತ.
ಶಿಲ್ಪ. ದೇವರು ನಮ್ಮ ಶಿಲ್ಪ ಅವರ ಕುಲಕುಟುಂಬದವರು ಇನ್ನೂ ಬಂದು ದರ್ಶನ ಮಾಡಿದ ತಾಯಿ. ಅವರು ಮಾಡುವಂಥ ಎಲ್ಲ ಕೆಲಸಗಳಲ್ಲಿ ಅವರ ಉದ್ಯೋಗದಲ್ಲಿ ಮತ್ತೆ ಮುಂದೆ ಏನಾಗಬೇಕು?
Malenadu Vlogger YouTube channel ಮುಂದುವರಿಬೇಕು ಅಂತ.
ಅವರು ಯೂಟ್ಯೂಬ್ ಚಾನಲ್ ಮಾಡ್ತಾರೆ ತಾಯಿ. ಅದರಲ್ಲಿ ಮಾಡುವಂಥ ಎಲ್ಲ ಕೆಲಸ ಜನರ ತೊಡಕಾಗಬಾರ್ದು, ಮತ್ತು ಅವರ ಆಫೀಸಲ್ಲಿ ಏನೋ ವರ್ಕ್ ಇದಾಗಬಾರ್ದು, ತೊಂದರೆ ಏನೋ ಆಪತ್ತು ಏನೋ ಮಾಡ್ಕೊಳ್ಬಾರ್ದು ಅಂತ ಕೇಳ್ಕೊಳ್ತಾರೆ. ಮುಂದೆ ಅವರ ಮಂಗಳ ಕಾರ್ಯದಲ್ಲಿ ಮತ್ತು ಉದ್ಯೋಗದಲ್ಲಿ ಮತ್ತು ಹಣಕಾಸಲ್ಲಿ ಸಂಪೂರ್ಣ ಅವರ ತಂದೆ ತಾಯಿ ಆರೋಗ್ಯದಲ್ಲಿ ಎಲ್ಲದರಲ್ಲೂ ಸಂಪೂರ್ಣವಾಗಿ ರಕ್ಷಣೆ ಮಾಡ್ಕೊಡ್ಬೇಕಂತೇಳಿ ಶಿಲ್ಪ ಅವರ ಕುಟುಂಬ ಕೇಳ್ಕೊಳ್ತಾರೆ. ಆ ಕೋರಿಕೆಯನ್ನು ಆಲಿಸ್ಬೇಕಂತ ಬೇಡ್ಕೊಳ್ಳಿ. ಆರೋಗ್ಯ ಮಸ್ತು, ಶುಭ ಮಸ್ತು, ಇಷ್ಟಾರ್ಥ ಕಾರ್ಯ ಧನ ಸುಖ ಶಾಂತಿ ಐಶ್ವರ್ಯ ಸಂಪತ್ತು ಪ್ರಾಪ್ತಿ. ದೇವರು ನಮ್ಮ ನಾಗೇಶ್ರೀ ಅವರ ಕುಲಕುಟುಂಬದ ನಿಮ್ಮ ಬಂದು ದರ್ಶನ ಮಾಡ್ತಾರೆ. ಅವರು ಸಹಿತ ಯೂಟ್ಯೂಬ್ ಚಾನಲ್ ವರ್ಕ್ ಮಾಡ್ತಾರೆ ತಾಯಿ. ಅದರಲ್ಲಿ ಯಾವುದೇ ರೀತಿ ತೊಡಕು ದೋಷಗಳಿಲ್ಲ, ಎಲ್ಲ ಎಲ್ಲದರಲ್ಲೂ ಸಂಪೂರ್ಣ ರಕ್ಷಣೆ ಮಾಡ್ಕೊಡ್ಬೇಕು. ಮುಂದೆ ಅವರ ಮಾಡುವಂಥ ಉದ್ಯೋಗದಲ್ಲಿ ಮತ್ತು ಹಣಕಾಸಿನಲ್ಲಿ ಮತ್ತು ಜನರಲ್ಲಿ ಎಲ್ಲದರಲ್ಲೂ ಸಂಪೂರ್ಣ ರಕ್ಷಣೆ ಮಾಡ್ಕೊಡ್ಬೇಕಂತೇಳಿ ಕೇಳ್ಕೊಳ್ತಾರೆ. ಆ ಕೋರಿಕೆ ಆಲಿಸ್ಬೇಕಂತ ಬೇಡ್ಕೊಳ್ಳಿ. ಆರೋಗ್ಯ ಮಸ್ತು, ಶುಭ ಮಸ್ತು, ಇಷ್ಟಾರ್ಥ ಕಾರ್ಯ ಉದ್ಯೋಗ ಪ್ರಾಪ್ತಿಸ್ತು, ವಿದ್ಯಾ ಪ್ರಾಪ್ತಿಸ್ತು, ಉದ್ಯೋಗ ಆರೋಗ್ಯ ಪ್ರಾಪ್ತಿಸ್ತು, ಇಷ್ಟಾರ್ಥ ಸಿದ್ಧಿಸ್ತು.
ಇನ್ನು ನೀವು ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಹೇಳ್ದ ಹಾಗೆ ಇದು ಒಂದೇ ಕಲ್ಲಲ್ಲಿ ನವಗ್ರಹ ಕೆತ್ತನೆ ಮಾಡಿರುವಂಥದ್ದು. ನೋಡಲು ತುಂಬ ವಿಶೇಷ ಹಾಗೂ ವಿಶಿಷ್ಟ ಅಂತ ಅನ್ಸುತ್ತೆ, ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ಇನ್ನು ಬನ್ನಿ ಮುಂದೆ ಹೋಗೋಣ. ಇನ್ನು ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ, ಇವರು ಕೂಡ ಒಂದು ಹರಕೆ ಕಟ್ಟಿದ್ರು. ಸೊ ಅದ್ರ ಬಗ್ಗೆನೂ ಹೇಳ್ತಾ ಹೋಗ್ತೀನಿ. ಇವ್ರ ಹರಕೆ ಈಡೇರಿದ್ದಕ್ಕೆ ಸೊ ಪಾಪು ಅಷ್ಟೇ ತೂಕದ ಬಳೆನ ಕೊಡ್ತೀನಿ ಅಂತ ಅಮ್ಮನ ಹತ್ರ ಬೇಡ್ಕೊಂಡಿದ್ರು. ಸೊ ಅದ್ರ ಬಗ್ಗೆ ಪೂರ್ತಿ ವಿಡಿಯೋ ತೋರಿಸ್ತೀನಿ, ಬನ್ನಿ ನೋಡೋಣ.
ಯಾವ್ರಿಂದ ಬಂದಿದ್ದು? ಹುಬ್ಳಿಯಿಂದ ಬಂದಿದ್ದು.
ಹೆಂಗ್ ಗೊತ್ತಾಯ್ತು ಬಳೆ ಪದ್ಮಾವತಿ ಅಮ್ಮ ಅಂತ?
ಒಬ್ರು ಹೇಳಿದ್ರು, ಅದಕ್ಕೆ.
ಒಬ್ರು ಹೇಳಿದ್ರಿಂದ ಕೇಳಿದ್ರಿಂದ ಗೊತ್ತಾಗಿದೆ. ಇದು ಫಸ್ಟ್ನೇ ಬಾರಿ ಬರ್ತಾರದ ಅಥವಾ ಮುಂಚೆ ಯಾವಾಗಾದ್ರೂ ಬಂದಿದ್ರ?
ನಾವು ಫಸ್ಟ್ ಒಂದು ಟೈಮ್ ಬಂದಿದ್ವಿ, ನಮ್ಗೆ ಮಕ್ಕಳಾಗಿದ್ದಿಲ್ಲ. ಈಗ ಮಗು ಆಗಿದ್ಮೇಲೆ ನಾವು ಹರಕೆ ಬೇಡ್ಕೊಂಡಿದ್ದು, ಮಗು ಆದ್ಮೇಲೆ ಇದು ಮಾಡಿದ್ವಿ, ಬಂದು ಹರಕೆ ತೀರಿಸ್ತಾ ಇದ್ದೀವಿ.
ಇವಾಗ ನೋಡಿರ್ತೀರ ಫ್ರೆಂಡ್ಸ್, ನಾನು ಆಲ್ರೆಡಿ ಹಾಕಿದ್ದೆ ಬಳೆನ ಪಾಪೋತ್ಸವ ಶಿಲ್ಪ ಕೊಟ್ಟಿರುವಂಥದ್ದು, ತುಲಾಭಾರ ಮಾಡಿರುವಂಥದ್ದು. ಎಷ್ಟು ವರ್ಷ ಮದುವೆ ಆಗಿ ನಿಮಗೆ?
ನಮ್ಮದು ಎಂಟು ವರ್ಷ ಆಗಿತ್ತು.
ಎಂಟು ವರ್ಷ ಆಗಿತ್ತು. ನಂತರ ಇಲ್ಲಿ ಬಂದು ಹೇಳ್ಕೊಂಡು ಏನಾಯ್ತು ಅಂದ್ರೆ, ಇಲ್ಲಿ ಹೇಳ್ಕೊಂಡು ನೀವು ಯಾವಾಗ ಹೇಳ್ಕೊಂಡು ಎಷ್ಟು ದಿನದೊಳಗೆ ನಿಮಗೆ ಗೊತ್ತಾಯ್ತು ಅಂದ್ರೆ ಆ ನಿಮ್ಮ ಒಂದು ಪ್ರೆಗ್ನೆನ್ಸಿ ಆಗಿರೋದು
ನೋಡಿಲ್ಲ ಇದುವರೆಗೆ.
ಆರು ಎಂಟು ಇಲ್ಲ, ಎಂಟು ತಿಂಗಳಿಗೆ ಗೊತ್ತಾಗಿದೆ ನಮಗೆ.
ಆರು ಎಂಟು ತಿಂಗಳು
ನಾನು ಫಸ್ಟ್ ಬಂದ್ವಿ, ಬಂದಾಗ ಇಲ್ಲ ಈ ರೀತಿ ಇದೆ, ಬಂದು ಇಲ್ಲಿ ದೇವಿಗೆ ಹರಕೆ ಸಲ್ಲಿಸೋಗಿ ನೀವು ಅಂತಂದ್ರು. ಬಂದು ನಾವು ಹಾಲಿನ ಅಭಿಷೇಕ ಎಲ್ಲ ಮಾಡೋದ್ವಿ. ಅದಾದ್ಮೇಲೆ ನಮಗೆ ಒಂದು ಸಿಕ್ಸ್ ಸೆವೆನ್ ಮಂತ್ಸಲ್ಲಿ ಗೊತ್ತಾಗಿದೆ.
ಸಿಕ್ಸ್ ಸೆವೆನ್ ಮಂತ್ಸ್ ಅಂದ್ರೆ ನೀವು ಅಷ್ಟು ನಂಬಿಕೆ ಇಟ್ಟಿದ್ದೀರ.
ಇದೆ. ಹಾಂ, ನಂಬಿಕೆ ಇಟ್ಟಿದ್ವಿ.
ನಿಮ್ಗೆ ಗೊತ್ತು ಅಂದ್ರೆ ದೇವ್ರ ಹತ್ರ ಏನಾದ್ರು ಕೇಳ್ಕೊಂಡ್ರೆ ಈಡೇರುತ್ತಂತ ಅನ್ಸಲ್ವಾ? ಅನ್ಸಿದ್ದಕ್ಕೆ ಹಿಂಗಾಗಿದೆ ಅಂತ ಹೇಳಿದ್ರು. Okay sir, thank you so much. ಹಿಂಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಸೊ ಇನ್ನು ಬನ್ನಿ ಫ್ರೆಂಡ್ಸ್, ಬಳೆ ಕೊಟ್ಟು ಬರೋಣ. ಅದು ಮುಂದೆಯಿಂದ ಕಾಣುತ್ತೆ. ಹಿಂದಿಂದ ಹಾಂ.
ಹಾಕಿ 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 ಇದ್ರ ಹಾಕಿ ಯಾರಾದ್ರೆಲ್ಲ ಹಾಕಿ ಹಾಕಿ ಮತ್ತೆ ಯಾರಾದ್ರು ಹಾಕಿ ಹಾಕಿ ಆತ. ಹ್ಞೂ ಸರಿ, ಮುಂದೆ ಹೋಗಿ. ಏನು ಹೆಸರಮ್ಮ?
ಶಿಲ್ಪ.
ಶಿಲ್ಪ ನಾಮಧೇಯಸ್ಯ ಇದೆ ಬಳೆ ಕಾಣಿಕೆಮ್ಮ ಸಮರ್ಪ. ಏನು ಹೆಸರು ನಿಮ್ದು?
ಶಿಲ್ಪ ಮಲೆನಾಡು Malenadu vlogger.
ದೇವಿ. ಹಾಂ, ದೇವಿ ಹೆಸರದಕ್ಕೆ ಶಿಲ್ಪಾ Malenadu Vlogger ಎಂಬುವರು ದರ್ಶನಕ್ಕಾಗಿ ಬಂದಿದ್ದಾರೆ. ಹಿಂದಕ್ಕೆ ಬಂದಾಗ ಏನಪ್ಪಾ ಅಂದ್ರೆ ಯೂಟ್ಯೂಬ್ ಇನ್ಲಾಡು ಬ್ಲಾಗರ್ ಎಂಬ ಏನಪ್ಪ ಯೂಟ್ಯೂಬ್ ಎಲ್ಲ ಚಲೋ ಆಗ್ಬೇಕಂತ ಹೇಳಿ ಬೇಡ್ಕೊಂಡು ಹೋದ್ರು. ಹಿಂದಕ್ಕೆ ಬಂದಾಗ ಎಲ್ಲ ಸಂಪೂರ್ಣವಾಗಿ ರಶ್ಮಿ ಅನಿಸ್ಕೊಟ್ಟಿದೆ. ಅದಕ್ಕೆ ಏನಪ್ಪಾ ಅಂದ್ರೆ ನೂರೆಂಟು ಬಳೆ ಕೊಡ್ತಾನೆ ಅಂತೇಳಿ ಬೇಡ್ಕೊಂಡಿದ್ರು. ಕೊಡ್ತಕ್ಕಂಥ ಅಪ್ಪತ್ತು ಪದೋಷದ ಮನಸ್ಸೆ ಮುಂದೆ ಕೂಡ ಏನಪ್ಪಾ ಅಂತವ್ರು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಅವರ ಚಾನಲ್ ಎಲ್ಲ ಇನ್ನೂ ಹೆಚ್ಚಿನ ರೀತಿ ಏನಪ್ಪಾ ಅಂದ್ರೆ ಮುಂದುವರಬೇಕಂತೇಳಿ ಸಂಪೂರ್ಣವಾಗಿ ರಶ್ಮಿ ನಡೆಸ್ಕೊಡ್ಬೇಕು ಹೇಳಿ ನಮ್ಮಿಂದ ಬಳೆಯರಿಕೆ ಸಲ್ಲಿಸುವ ಸಂದರ್ಭದಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಮಾಡಮ್ಮ.
ನಮ್ಮಿಂದ ಬಳಹರಕೆ ಸಲ್ಲಿಸುವ ಸಂದರ್ಭದಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಮಾಡಿ ಅಮ್ಮ.
ಏನು ಹೆಸರಂದ್ರೆ ನಿಮ್ದ?
ಶಿಲ್ಪ.
ಶಿಲ್ಪಾ ನಾಮಧೇಯಸ್ಯ ಸಕುಟುಂಬ ನಾಮಧೇಯ ಬಳೆಹರಿಕೆಂ ಸಮರ್ಪಯಾಂತೆ ಸ್ವಾಹ. ಓಂ ಆಂ ಕೂಂ ಹ್ರೀಂ ಶ್ರೀ ಕ್ಲೀಂ ನಮೋ ಹರಿ ಯಂತ್ರಾನಂದ ನಮೋ ಸಿದ್ಧಾನಂದ ನಮೋ ಆಯುರ್ಯಾನಂದ ನಮೋ ವಜ್ರಾಯನಂದ ನಮೋ ದರ್ವೇ ತೋರತಾಳಮ್ಮ. ತಗೊಳ್ಳಿ, ಆರತಿ ತಗೊಳ್ಳಿ. ಶಿಲ್ಪ ತಗೋರಿ. ಉತ್ತಮ ಆರೋಗ್ಯ ಇಷ್ಟ ಸಿದ್ಧ, ಉತ್ತಮ ಆರೋಗ್ಯ ಇಷ್ಟ. ಎಷ್ಟು ಮಾಡಮ್ಮ?
ಇನ್ನು ಫ್ರೆಂಡ್ಸ್, ನೀವೇ ನೋಡ್ತಾ ಇದ್ದೀರಾ ಯಾವ ಥರ ಜನ ಬಂದಿದ್ದಾರೆ ಅಂತ. ಸಿಕ್ಕಾಪಟ್ಟೆ ಜನ ಬಂದಿದ್ದರು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಂತೂ ಇಂತೂ ನಾನು ಅಂದ್ಕೊಂಡಂಥ ಹರಕೆ ತೀರ್ತು. ಇಲ್ಲಿ ನೋಡ್ತಾ ಇದ್ದೀರಾ ಸುತ್ತಲೂ ಹಸಿರು ಕಾನನ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಯಾಕಂದರೆ ಅಂಥ ಒಳ್ಳೆ ವೈಬು. ಒಂದು ಸಲ ಬಂದು ನೋಡಿ, ಒಂದು ಸಲ ಬಂದಾಗ ನಿಮಗೆ ಗೊತ್ತಾಗುತ್ತೆ, ಪದೇ ಪದೇ ಬರಬೇಕು ಅಂತ ಅನ್ಸುತ್ತೆ, ಅಷ್ಟು ಮನಸ್ಸು ತೃಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಕೊಡುವಂತಹ ಪ್ಲೇಸ್ ಇದು. ಅಮ್ಮನ ನಂಬ್ಕೊ ಬಂದರೆ ಏನು ಬೇಕಾದರೂ ಆಗತ್ತೆ, ಏನು ಬೇಕಾದ್ರೂ ಮಾಡ್ಬೋದು ಅನ್ನೋಕ್ಕೆ ಇದೇ ಸಾಧ್ಯ ಅಂತಲೇ ಹೇಳ್ಬೋದು. ಇನ್ನು ನೀವು ನೋಡ್ತಾ ಇದ್ದೀರಾ ಕ್ಷೇತ್ರಪಾಳ, ಹಾಗೆ ಇಲ್ಲಿ ನೋಡ್ತಾ ಇರೋದು ಸಂಪತ್ನಾಗ, ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ಮಾಸ್ತಿ ಅಮ್ಮ. ಇನ್ನು ಮುಂದೆ ಹೋಗೋಣ ಬನ್ನಿ. ಇಲ್ಲಿ ನೋಡ್ತಾ ಇರೋದು ಯಕ್ಷಿ ಅಮ್ಮ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಯಕ್ಷಿ, ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ಚೌಡಿ ಅಮ್ಮ. ಇನ್ನು ಬನ್ನಿ, ಮೇನಾಗಿ ತುಂಬ ಜನ ಕೇಳ್ತಾ ಇರ್ತೀರಾ ಇಲ್ಲಿ ಹರಕೆ ಉಂಡಿ ಅಂತ ಇದೆ ಅಲ್ಲ, ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ. ನಾನು ಆಲ್ರೆಡಿ ಎರಡು ವಿಡಿಯೋದಲ್ಲಿ ಹೇಳಿದ್ದೆ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಹೇಳ್ತೀನಿ. ಸೊ ಈ ಸಲ ಹೋದಾಗ ನನ್ನ ತಂಗಿ ಹರಕೆನ ಬರೆದು ಬಂದಿದ್ಲು. ಸೊ ಹರಕೆ ಉಂಡಿಗೆ ಹಾಕಿ ಬಂದಿದ್ಲು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಫಸ್ಟ್ ವಿಡಿಯೋದೊಳಗೆ ನೀವು ನೋಡ್ಬೋದು ಎಷ್ಟು ಹರಕೆ ಉಂಡಿಲಿ ಹರಕೆ ಡಬ್ಬಿ ತುಂಬಿತ್ತು ಅಂತ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಹರಕೆ ತುಂಬಿದೆ ಅಂತ ಹೇಳಿ. ಮುಕ್ಕಾಲು ಭಾಗ ಅಲ್ಲ, ಫುಲ್ ಹಂಡ್ರೆಡ್ ಪರ್ಸೆಂಟಿಗೆ ಒಂಚೂರು ಕಮ್ಮಿ ಇದೆ ಅಂತಲೇ ಹೇಳ್ಬೋದು, ಅಷ್ಟು ಫಿಲ್ ಆಗಿತ್ತು. ಹೋದ ಸಲ ಬರೋಕ್ಕೂ ಈ ಸಲ ಬರೋಕ್ಕೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಅದರೊಳಗೆ ಕಾಣ್ತಾ ಇತ್ತು. ಯಾವ ಥರ ಜನ ಬಂದಿರ್ಬೋದು, ಎಷ್ಟು ಜನ ಏನೇನು ಹೇಳ್ಕೊಂಡು ಹೋಗಿರ್ತಾರೆ ಅಂತ ಹೇಳಿ. ಅಷ್ಟು ಚಂದ ಪ್ಲೇಸ್ ಅಂತೂ. ಹಾಗೆ ಈ ಹರಕೆ ಉಂಡಿಲಿ ನಿಮ್ಗೆ ಯಾರಾದ್ರು ದುಡ್ಡು ಕೊಡಬೇಕಾ, ಸಾಲ ಕೊಡಬೇಕಾ, ನಿಮ್ಮ ಹತ್ರ ದುಡ್ಡು ತೊಗೊಂಡು ಯಾರಾದ್ರು ಕೊಡಲಿಲ್ವಾ, ಹಾಗೆ ನಿಮ್ಗೇನಾದರೂ ಪ್ರಾಬ್ಲಮ್ಸ್ ಇದೆಯಾ, ಅದನ್ನೆಲ್ಲ ಇದ್ರೊಳಗೆ ಬರೆದ್ರೆ ಇದೆಲ್ಲ ಈಡೇರತ್ತೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇಲ್ಲಿ ನೀವು ನೋಡ್ತಾ ಇರೋದು ಭೂತರಾಜ ದೇವ್ರನ್ನ. ಸೊ ಇಲ್ಲಿ ನೀವೇನಾದರೂ ಬೇಡ್ಕೊಂಡಿರೋಂಥದ್ದು ಹರಕೆ ಇದ್ದರೆ ಸೊ ನೀವಿಲ್ಲಿ ಗುಂಬಳಕಾಯಿ ಕೊಡ್ಬೋದು, ಹಾಗೆ ಕುಂಕುಮ ಕೊಡ್ಬೋದು. ಸೊ ಹರಕೆ ಡಬ್ಬಿಲಿ ಏನಾದರೂ ನಿಮಗೆ ಈಗ ಸಾಲ ಬಾಧೆ ಅಥವಾ ಏನಾದರೂ ಕೋರ್ಟಲ್ಲಿ ಸಮಸ್ಯೆ ನಡೀತಾ ಇದೆ, ಏನಾದರೂ ಒಂದು ಆಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ಬಂದು ನೀವು ಕುಂಕುಮ ಹರಕೆ ಹಾಗೆ ತ್ರಿಶೂಲ ಮತ್ತು ಏನು ಗುಂಬಳಕಾಯಿ ಕೊಡೋದ್ರಿಂದ ಆ ಎಲ್ಲ ಹರಕೆನೂ ಈಡೇರುತ್ತೆ ಅಂತಲೇ ಹೇಳ್ಬೋದು. ನೀವೇನು ಕೇಳ್ಕೊಂಡಿರ್ತೀರ ಎಲ್ಲ ಆರೈಕೆನೂ ಈಡೇರುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಇನ್ನು ಮುಂದೆ ಹೋಗೋಣ, ಮುಂದೆ ಹೋಗ್ತಾ ತೋರಿಸ್ತಾ ಹೋಗ್ತೀನಿ. ಇನ್ನು ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಮ್ಮನವ್ರನ್ನ, ಎಲ್ಲರೂ ಕೈ ಮುಕ್ಕೊಳ್ಳಿ. ಹಾಗೆ ತುಂಬ ಜನಕ್ಕೆ ತುಂಬ ಹಳೆ ಹಿಂದೆ ಬಂದವರಿಗೆ ಮೂರ್ತಿ ಹೊಸದು ತಂದಿರ್ಬೋದು ಅಂತ ಅನಿಸುತ್ತೆ. ಸೊ ನಾನು ಫಸ್ಟ್ ಅದೇ ಅಂದ್ಕೊಂಡೆ, ಹೊಸ ಮೂರ್ತಿ ತಂದು ಈಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸಖತ್ ಖುಷಿ ಆಗುತ್ತೆ. ನಾಲ್ಕು ದಿಕ್ಕಲ್ಲೂ ನೀವು ಸೇಮ್ ಮೂರ್ತಿನ ನೋಡ್ತಾ ಹೋಗ್ಬೋದು.
ಇನ್ನು ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ ಪಾರ್ಶ್ವನಾಥನ ದೇಗುಲಕ್ಕೆ. ಸೊ ಇಲ್ಲಿ ನಾನು ಏನು ಅಭಿಷೇಕ ಇದ್ದಾಗನೂ ಬಂದಿದ್ದೆ. ಸೊ ನನ್ನ ಎರಡನೇ ವಿಡಿಯೋ ಮಾಡಿದ್ದೆ ಆವಾಗ. ನೆಕ್ಸ್ಟ್ ಇವಾಗಲೇ ನಾನು ಬರ್ತಾ ಇರೋವಂಥದ್ದು. ಇವಾಗಂತೂ ಯಾವ ಥರ ಕಾಣುತ್ತಂದರೆ, ಆವಾಗ ಮಳೆಗಾಲದಲ್ಲಿ ಬೇರೆ ಥರ ಇವು, ಇವಾಗಂತೂ ಇನ್ನೂ ಚಂದ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೀವು ಕೂಡ ದರ್ಶನ ತಗೊಳ್ಳಿ. ದರ್ಶನ ತಗೊಂಡು ಈಗ ಬನ್ನಿ, ಮತ್ತೆ ದೇವಸ್ಥಾನಕ್ಕೆ ಹೋಗೋಣ, ಹಾಗೆ ಗುರುಗಳನ್ನ ನೋಡೋಣ. ಗುರುಗಳ ಹತ್ರ ಮಾತಾಡ್ಬೇಕಂತ ಕಾಯ್ತಾ ಇದ್ದೀನಿ ನಾನು ಟೋಟಲಿ. ಬನ್ನಿ, ಈಗ ಗುರುಗಳ ಹತ್ರ ಮಾತಾಡ್ಸೋದನ್ನ ತೋರಿಸ್ತೀನಿ.
ಮೈಸೂರು.
ಹಾಂ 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 ಬುಕ್ ಮಾಡ್ಕೊ ಬನ್ನಿ.
ಬಟ್ ಆದರೆ ನಾವು ಇಲ್ಲಿಲ್ಲ, ಹೊರದೇಶದಲ್ಲಿರೋದು,
ಯಾಕಂದ್ರೆ ಶಿರಸಿ,
ಎಲ್ಲಿ?
ನೆದರ್ಲ್ಯಾಂಡ್ಸಲ್ಲಿ.
ಸರಿ, ಯಾವಾಗ ಬರ್ತೀರಾ? ಇನ್ನು ಇನ್ನು ಎಷ್ಟು ದಿನ ಇರ್ತೀರಾ ಇಲ್ಲಿ?
ಯಾಕಂದ್ರೆ ನಾನು ಫಸ್ಟ್ ಬಂದಿದ್ದೆ ನಿಮ್ಮ ಹತ್ರ.
ಇಲ್ಲಿ ನಾನು ಒಬ್ಬಳೇ ಇದ್ದೀನಿ, ಇನ್ನೊಂದು ಎರಡು ಮೂರು ತಿಂಗಳು ಇರ್ತೀನಿ.
ನನಗೆ ನಿಜ ಫಸ್ಟ್ ಅಮ್ಮನವ್ರದ್ದು ಒಳ್ಳೆ ನೋಡಿದ್ದೆ
ಹಾಂ,
ಅಲ್ಲಿ ನಮ್ಮ ಮನೆಯವರು ಇದ್ದಾರೆ.
ನನಗೆ ಅಮ್ಮನವ್ರ ವಿಡಿಯೋ.
ಅವ್ರು ಇಲ್ಲಿ ಯಾವಾಗ ಬರ್ತಾರೆ?
ಹೌದು,
ಮುಂದಿನ ತಿಂಗಳು ಬರ್ಬೋದು.
ಹಾಂ, ಅವ್ರು ಬಂದಾಗ ಏಳು ದಿನ ಮುಂಚೆನೇ ಬುಕ್ ಮಾಡ್ಕೊಳ್ಳಿ.
ನಿಜ ಖುಷಿ ಆಯ್ತು. ನಾ ಅದಕ್ಕೆ ನಿಮ್ಮನ್ನ ನೋಡ್ಕೊಂಡು
ಹಾಂ,
ಹನ್ನೆರಡು ತಿಂಗಳು ಬಂದು ದೋಷ ತರಿಸ್ಕೊಳ್ಳಿ.
ಹೋಗೋ ಹೋದ್ಸಲನೂ ಬಂದಿದ್ನಾ,
ಹೌದಾ?
ನೂರಕ್ಕೆ ನೂರು ಪರ್ಸೆಂಟ್ ಒಳ್ಳೇದಾಗುತ್ತೆ.
ಇದು ದೇವ್ರ ಪೂಜೆ ಟೈಮಲ್ಲಿ, ಅವಾಗ ನೀವು ಬ್ಯುಸಿ
ಈ ಹರಕೆ ಮಾಡ್ಕೊಂಡೋಗಿ ಇಂಪಾರ್ಟೆಂಟು ನಾಲ್ಕು ದೋಷ ತಗ್ಸ್ಕೋಬೇಕು.
ಓಕೆ, ಈ ಸೀರೆದು
ಇದ್ರಿ, ಅದಕ್ಕೆ ನಾನು ಮತ್ತೆ ಇವಾಗಲೇ
ನೀವು
ಏನಾದ್ರು?
ಬಂದಿದ್ದೆ.
ಉಟ್ಕೊಳ್ಳಿ, ಬೆಳಗ್ಗೆ ಉಟ್ಕೊಂಡು ಪ್ರಸಾದ.
ಹೌದಾ? ಈ ಇದು ಮುಗಿದ ಮೇಲೆ ನಾವು ಇದನ್ನು ಪೂಜೆ ಮಾಡಿ.
ಹೌದು.
ಫೈನಲಿ ಗುರುಗಳು ನಂಗೆ ಸೀರೆ ಕೊಟ್ಟರು. ನಿಜ ಒಂಥರ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಅಮ್ಮನ ಸೀರೆ, ಅಮ್ಮನ ದಿನ ಆದಷ್ಟು ನಾನು ಈ ಸೀರೆ ಉಟ್ಕೊಂಡೆ ಒಂದು ವಿಡಿಯೋ ಮಾಡ್ತೀನಿ. ನಿಜವಾಗ್ಲೂ ಅಷ್ಟು ಖುಷಿ ಆಗ್ತಾ ಇದೆ, ಯಾಕಂದರೆ ಅಮ್ಮನವ್ರಿಗೆ ಬಂದಿರೋಂಥ ಸೀರೆ ನನಗೆ ಸಿಕ್ತು, ಹಾಗೆ ಅಮ್ಮನವರ ಹುತ್ತದ ಪ್ರಸಾದ ಕೂಡ ಸಿಕ್ತು. ನಿಜವಾಗ್ಲೂ ಧನ್ಯೋಸ್ಮಿ. ಇದು ಮೂರನೇ ಬಾರಿ ಆಗಿದ್ರು ಥರ ಸಾಕಷ್ಟು ನೆಮ್ಮದಿ, ಸಾಕಷ್ಟು ಖುಷಿ. ಇಲ್ಲಿಗೆ ನಾನು ಈ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ, ನೀವು ಕೂಡ ಇನ್ನೂ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಬರಲಿಲ್ವಾ? ಹಾಗಾದರೆ ಮಿಸ್ ಮಾಡದೆ ಬನ್ನಿ, ಅಮ್ಮನವರ ಆಶೀರ್ವಾದ ತಗೊಳ್ಳಿ, ಹಾಗೆ ಹೇಗಾಯಿತು ಅಂತ ಹೇಳಿ. Thank you.